ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ ಗುರುವೇ ಶರಣಂ. ಇವತ್ತಿನ ಪರಿಹಾರ, ಮನೆಯಲ್ಲಿ ತುಂಬ ದೃಷ್ಟಿಯಾಗಿದೆ, ತುಂಬ ತೊಂದರೆಗಳಿವೆ, ಚೆನ್ನಾಗಿ ಮಾತಾಡ್ಕೊಂಡಿದ್ರು, ಈಗ ನಾನು ನೋಡಿದರೆ ದೃಷ್ಟ ಕಂಡಾಗೆ ದೂರ ಹೋಗ್ತಾರೆ. ಏನೋ ಒಂದು ನನ್ನನ್ನು ಬಿಟ್ಟು ಒಳ್ಳೆ ಶಕ್ತಿ ಹೋಗಿ ಕೆಟ್ಟ ಶಕ್ತಿ ನನ್ನ ಮೇಲೆ ಇರೋ ಥರ ಇದೆ. ಏನೇ ಮಾಡೋಕ್ಕೋದ್ರೂ, ಒಳ್ಳೇದು ಮಾಡೋಕ್ಕೋದ್ರೂ ಅದು ಆಗ್ತಾಯಿಲ್ಲ, ತುಂಬ ತೊಂದರೆಗಳು ಆಗ್ತಾಯಿದೆ. ಇದಕ್ಕೆ ಏನು ಪರಿಹಾರ ನಾನು ಮಾಡೋದು ಅಮ್ಮ ಅಂತ ತುಂಬ ಭಕ್ತರು ಕೇಳಿದ್ರಿ. ಅದಕ್ಕೆ ಲಿಂಬೆಹಣ್ಣು ಲವಂಗ ಇದು ಮಾಡಿ ಅಮಾವಾಸ್ಯೆಗೆ ಮಾಡಬೇಕು. ಅಮಾವಾಸ್ಯೆಗೆ ಈ ಥರ ಒಂದು ಲಿಂಬೆಹಣ್ಣು ಎತ್ತಿ ಮನೆಯಲ್ಲಿ ತ್ರಿಶೂಲ ಇದ್ದರೆ ಈ ಥರ ನೀವು 9 21 ಸಲ ಅದನ್ನು ಹೋಲ್ಸ್ ಮಾಡಬೇಕು. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ. ಮಾಡಿಬಿಟ್ಟು ಮನೆಯಲ್ಲಿ ಲವಂಗ ಇರುತ್ತಲ್ಲ, ಅದು ತುಂಬ ವಸಿಯಂಥ ಮೂಲಿಕೆ. ಈ ಲವಂಗ ಒಂದಿದ್ದರೆ ಸಾಕು, ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಈ ಥರ ನೀವು ಆ ಲವಂಗ ಲಿಂಬೆಯನ್ನು ಪೂರ್ತಿ ಚುಚ್ಚಬೇಕು. ಈ ಥರ ಮಾಡಿ ಒಳ್ಳೆಯ ಶಕ್ತಿ ನಮ್ಮ ಮನೆಗೆ ಬರಬೇಕು, ಕೆಟ್ಟ ಶಕ್ತಿ ದುರ್ಶಕ್ತಿ ನಮ್ಮ ಬಿಟ್ಟು ಹೋಗಬೇಕು. ಮನೆಯಲ್ಲಿ ಯಾರಾದರೂ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಇದ್ದರೂ ನಾನು ಬಿಟ್ಟು ಹೋಗಬೇಕು ಅಂತ ಪ್ರಾರ್ಥನೆ ಮಾಡಿ ಈ ಥರ ಚುಚ್ಚಿ, ತುಂಬ ಒಳ್ಳೆಯದು. ಆಮೇಲೆ ಒಂದು ಚಿಕ್ಕ ಪಾತ್ರೆಯಲ್ಲಿ ನೀವು ಏನು ಮಾಡಬೇಕು, ಅರಿಶಿನ, ಕುಂಕುಮ, ವಿಭೂತಿ ಈ ಥರ ಹಾಕಿಬಿಟ್ಟು ಒಂದು ಹೂವು ಇಡಬೇಕು. ಒಂದು ಹೂವು ಹಾಕಿಬಿಟ್ಟು ಅದು ಮಧ್ಯದಲ್ಲಿ ಇಡಬೇಕು. ಅಮಾವಾಸ್ಯೆ ಕರೆಕ್ಟಾಗಿ ಮಾಡಿ. ಇನ್ನೊಂದು ಬಂದು ವಸಿಯ ಮೈ. ನಾನು ಹೇಳಿದ್ದೀನಿ ಈ ಮೈ ಪೇಸ್ಟ್ ಯಾವ ಥರ ಮಾಡಬೇಕಂತ. ಬೇವಿನ ಎಲೆ ಚೆನ್ನಾಗಿ ಒಣಗಾಕ್ಬಿಟ್ಟು ಲಾವಂಚ ಬೇರು, ವಸಂಬು 3 ಪುಡಿ ಮಾಡಿ ಪಚ್ಚೆ ಕರ್ಪೂರ ಹಾಕಿ ಅದು ಭಸ್ಮ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದು ಬಂದು ವಸಿಯ ಮೈ. ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೂ ಇಟ್ಕೊಂಡು ಹೋಗ್ಬೋದು. ಈ ಮೈನ ಸ್ವಲ್ಪ ನೀವು ಆ ಲಿಂಬೆಹಣ್ಣು ಮೇಲೆ ಇಡಬೇಕು. 3 ದಿವಸ ಅಮಾವಾಸ್ಯೆಗೆ ಕರೆಕ್ಟಾಗಿ ಇಡಬೇಕು. 4ನೇ ದಿವಸ ಆ ಲಿಂಬೆಹಣ್ಣು ಮೇಲೆ ಕರ್ಪೂರ ಹಚ್ಚಿ ಎಲ್ಲ ರೂಮಲ್ಲಿ ದೃಷ್ಟಿ ತೆಗೀರಿ. ಮಕ್ಕಳು ಇದ್ದರೆ ಮಕ್ಕಳನ್ನ ನಿಲ್ಲಿಸ್ಬಿಟ್ಟು 3 ಸತಿ ದೃಷ್ಟಿ ತೆಗೆದು ಹಾಗೆ ಗಿಡಕ್ಕೆ ಹೋಗಿ ನೀವು ಆಚೆ ಆಗಿಬಿಡಬೇಕು. ಆಮೇಲೆ ಮನೇಲಿ ಏನಾದರೂ ಕೆಟ್ಟ ಶಕ್ತಿ ಇತ್ತು ಅಂದರೆ ಆ ಲಿಂಬೆಹಣ್ಣು ಏನಾಗುತ್ತೆ, ತುಂಬ ಕಲರ್ ಚೇಂಜ್ ಆಗುತ್ತೆ, ಇನ್ನೊಂದು ಬಂದು ಕಪ್ಪಗಾಗುತ್ತೆ, ಇನ್ನೊಂದು ಬಂದು ಉಬ್ಕೊಳ್ಳುತ್ತೆ, ಇಲ್ಲಾಂದರೆ ಕೆಂಪಾಗುತ್ತೆ. ಲಿಂಬೆನಲ್ಲಿ ತಾವು ನೋಡ್ಬೋದು ಆ ದೃಷ್ಟಶಕ್ತಿ ನೆಗೆಟಿವ್ ತುಂಬ ಇದೆ, ದೃಷ್ಟಿ ಆಗಿದೆ, ಕಣ್ದೃಷ್ಟಿ ಆಗಿದೆ ಅಂದರೆ ತಾವು ಈ ಲಿಂಬೆಯನ್ನು ಇಟ್ಟು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಅಷ್ಟೊಂದು ಶಕ್ತಿ ಲಿಂಬೆಹಣ್ಣಲ್ಲಿ ಇದೆ, ಲವಂಗದಲ್ಲಿ ಇದೆ. ಏನಾದರೂ ಆ ಥರ ಇದ್ದರೆ, ಚೇಂಜಸ್ ಇದ್ದರೆ ನೀವು ಪ್ರತಿ ಅಮಾವಾಸ್ಯೆಗೆ ಈ ಥರ ದೃಷ್ಟಿ ತಕ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನೆಗೆಟಿವ್ ಎಫೆಕ್ಟೇ ನಿಮ್ಮನ್ನು ಬಿಟ್ಟು ಹೋಗುತ್ತೆ, ಒಳ್ಳೆ ಶಕ್ತಿ ಇರುತ್ತೆ. ನಮ್ಮ ಹತ್ರ ಬಂದರೆ ನಾವೇ ಇದು ಮಾಡಿಕೊಡ್ತೀವಿ. ಇನ್ನೊಂದು ಬಂದು ಲಿಂಬೆಹಣ್ಣಲ್ಲಿ ಸಿದ್ಧ ಮುದ್ರೆಗಳು ಹಾಕಿ, ಚಕ್ರ ಹಾಕಿ, ಸಿದ್ಧ ಮಂತ್ರಗಳನ್ನು ನಾವು ಬರಿತೀವಿ. ಬರೆದು ಅವ್ರ ಹತ್ರ ನಾವು ಕೊಟ್ಟು 3 ದಿವಸ ಇಡೋಕ್ಕೆ ಹೇಳ್ತೀವಿ. 4ನೇ ದಿವಸ ದೃಷ್ಟಿ ಹಾಕಿ ಗಿಡಕ್ಕಾಗ್ಬಿಡಿ ಅಂತ ಹೇಳ್ತೀವಿ. ಇನ್ನೊಂದು ನೀರಲ್ಲಿ ಜಲಮಂತ್ರವನ್ನು ಹೇಳಿ ಆ ಜಲಮಂತ್ರದಿಂದ ಮನೆಯಲ್ಲಿ ಪೂರ್ತಿ ದೃಷ್ಟಿ ಇದಾಗಕ್ಕೆ ಚೆಲ್ಲಕ್ಕೆ ಹೇಳ್ತೀವಿ. ಆ ಥರ ನಾವೇ ಇದನ್ನು ನೇರವಾಗಿ ಬಂದರೆ ಈ ಥರ ಮಾಡಿಕೊಡ್ತೀವಿ. ಜಲತೀರ್ಥದಲ್ಲಿ ಅಷ್ಟೊಂದು ವಸ್ಯ, ಆರೋಗ್ಯ ಸಮಸ್ಯೆ ಖಂಡಿತ ಎಲ್ಲ ಸರಿ ಹೋಗುತ್ತೆ. ಜಲದಲ್ಲಿ ಅಷ್ಟೊಂದು ವಸ್ಯಗಳಿವೆ, ಲಿಂಬೆಹಣ್ಣಲ್ಲಿ ಅಷ್ಟೊಂದು ಮುದ್ರಶಕ್ತಿಗಳಿವೆ. ಆ ಶಕ್ತಿ ನಾವು ಬರಿತೀವಲ್ಲ, ಅದರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಮನೆಯಲ್ಲಿ ಈ ಥರ ಇದೆ ಅಂತ. ಅದರಿಂದ ನೀರು ಮತ್ತು ಲಿಂಬೆಹಣ್ಣು ಇದೆಲ್ಲ ತಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ತುಂಬ ಪಾಸಿಟಿವ್ ರಿಸಲ್ಟ್ ಅವ್ರಿಗೆ ಗೊತ್ತಾಗುತ್ತೆ. ತಾವು ಬ್ಯಾಂಗ್ಳೂರಲ್ಲಿದ್ದರೆ ಖಂಡಿತ ನೇರವಾಗಿ ಬಂದು ಈ ಥರ ಮಾಡ್ಕೊಂಡು ಹೋಗಿ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಶಿವಾಯ ನಮಃ, ಗುರುವೇ ಶರಣಂ.